ಭಾಳ ಮಸ್ತ್ ರೀ ಅಂಗನವಾಡಿ ಕಟ್ಟಡ, ಶಿಸ್ತು ರೀ. ಆದ್ರೆ ಅಂಗನವಾಡಿಯಲ್ಲಿ ಆ ಮಕ್ಕಳಿಗೆ, ಗರ್ಭಿಣಿಯರಿಗೆ ಏನು ಕೊಡ್ತಿರಲ್ಲ ಪೌಷ್ಟಿಕಾಹಾರ, ಅದನ್ನು ನೆಲದ ಮೇಲೆ ಹಾಕಿ ಗ್ಲಾಸಿಂದ ಅಳೆದು ಕೊಡೋದು ಇದೆ ಅಮ್ಮ. ನೂರಕ್ಕೆ ಎಪ್ಪತ್ತೈದು ಪ್ರತಿಶತ ಅಂಗನವಾಡಿಗಳು ಸರಿ ಇಲ್ಲ ಅಂತ ಜನ ಬೊಬ್ಬೆ ಹೊಡಿತಾ ಇದ್ದಾರೆ. ರೊಟ್ಟಿ ಬಿಟ್ಟು ಪಿಜ್ಜಾ ಬರ್ಗರ್ ದಾಬಾಕ್ ಹೋಗ್ತಕ್ಕಂಥ ಕಾಲದಲ್ಲಿ ಕಾಳನ್ನು ಬಿಟ್ಟು ನೀವು ಹಿಟ್ಟನ್ನು ಕೊಟ್ಟರೆ ತಿನ್ನುವರು ಯಾರು? ತತ್ತಿ ನುಂಗೋರಿದ್ದಾರೆ, ಹಿಂದಕ್ಕೆ ಹಿಟ್ಟು ನುಂಗೋರಿದ್ದಾರೆ, ಬೆಲ್ಲ ನುಂಗೋರಿದ್ದಾರೆ, ಮೇಲಾಗಿ ಉಪ್ಪು ಕೂಡ ನುಂಗದವ್ರು ಇದ್ದಾರಮ್ಮ ನಿಮ್ಮ ಇಲಾಖೆಯಲ್ಲಿ. ಯಾವ್ಯಾವ ಗುದ್ದನ್ಯಾಗಿಂದ ಹಾವು ಬಂದು ಎಲ್ಲೆಲ್ಲಿ ಅಂತಿತ್ತವ ಇದು ಯಾರಿಗೆ ಗೊತ್ತಿಲ್ಲ. ಆ ಹಾವಿನ ಏನು ಶಕ್ತಿ ಇದೆ ಅಂತಕ್ಕಂಥದ್ದು ಎಷ್ಟೋ ಮಂದಿಗೆ ಗೊತ್ತಿದೆ. ಅಮ್ಮ ತಾಯೇ, ತಾವು ಕ್ಯಾಬಿನೆಟ್ ದರ್ಜೆಯ ಸಚಿವರು, L K G U K G ಮಾಡ್ತಾ ಇದ್ದೀರಿ, ಆಗ್ಬೋದಾ? ಹೆಬ್ಬಾಳ್ಕರ್ ಮೇಡಮ್ ಅವರೇ, ನೀವು ಬಹಳ ಆಕ್ಟಿವ್ ಮಂತ್ರಿಗಳಿದ್ದೀರಿ. ಆದರೆ ನಮಸ್ಕಾರ ಕರ್ನಾಟಕ. ಈಗ ನಾವು ತಿಳಿದುಕೊಳ್ತಕ್ಕಂಥ ವಿಷಯ ಕರ್ನಾಟಕ ರಾಜ್ಯ ಸರ್ಕಾರ ಮಾಡುತ್ತಿರ್ತಕ್ಕಂಥ ಕೆಲವು ಹೊಸ ಯೋಜನೆಗಳು. ಆ ಯೋಜನೆಗಳಲ್ಲಿ ಪ್ರಮುಖವಾಗಿ ಬೇಸ್ ಆಫ್ the state ಅನ್ಬೇಕು. ಯಾಕಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಇದೆಯಲ್ಲ ಕರ್ನಾಟಕ ಸರ್ಕಾರ, ಮೊನ್ನೆ ಒಂದು ಹೊಸ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಈ ಆ ಇಲಾಖೆಯ ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ಕ್ಲಾಸ್ಗಳನ್ನು ಪ್ರಾರಂಭಿಸೋದು. ಬಹುಶಃ ಈಗಾಗಲೇ ಆ ಯೋಜನೆಗೆ ಮಾನ್ಯ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಚಾಲನೆಯನ್ನು ನೀಡಿದ್ದಾರೆ. ಇದು ಒಳ್ಳೆಯ ಕೆಲಸನೇ, ಇದಕ್ಕೆ ತಪ್ಪನ್ನೋದಿಲ್ಲ. ಆದರೆ ಮೊದಲಿರ್ತಕ್ಕಂಥ ಅಂಗನವಾಡಿ ಕೇಂದ್ರಗಳು ಯಾವ ಥರದಲ್ಲಿ ರನ್ ಆಗ್ತಾ ಇವೆ, ಆ ಅಂಗನವಾಡಿ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯ ಇದೆನಾ, ಮಕ್ಕಳಿಗೆ ಕುಡಿಯುವ ನೀರಿದೆನಾ, ಆಹಾರ ಚೆನ್ನಾಗಿದೆನಾ, ಪಾಠ ಮಾಡ್ತಕ್ಕಂಥ ಶಿಕ್ಷಕರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರಾ, ಆಯಾಗಳು ಮಕ್ಕಳನ್ನ ಮನೆಗೆ ಹೋಗಿ ಕರೆತರ್ತಾರ, ಇದನ್ನೆಲ್ಲ ಯಾರು ನೋಡ್ಬೇಕು? ಯೋಜನೆ ಮಾಡುವುದು ಬಹಳ ಸರಳ ಕೆಲಸ, ಆದರೆ ಆ ಯೋಜನೆ ಪ್ರಖರವಾಗಿ ಕಾರ್ಯನಿರ್ವಹಿಸ್ತಾ ಇದೆಯೇ ಅಂತಕ್ಕಂಥ ವಿಚಾರ ಏನಿದೆ ಬಹುದೊಡ್ಡ ವಿಚಾರ. ಅದನ್ನು ನೋಡ್ಲಿಕ್ಕೆ ಯಾರಿದ್ದಾರೆ? ಮಾನ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವರು ಆಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ, ಅದನ್ನು ನೋಡೋದಕ್ಕೆ ಯಾರ್ಯಾರಿದ್ದಾರೆ ನಿಮ್ಮಲ್ಲಿ? ಸ್ಟೇಟ್ ಲೆವೆಲ್ ಆಫೀಸರ್ ಇದ್ದಾರೆ, ಡಿವಿಷನ್ ಲೆವೆಲ್ ಆಫೀಸರ್ ಇದ್ದಾರೆ, ಡಿಸ್ಟಿಕ್ ಲೆವೆಲ್ ಆಫೀಸರ್ ಇದ್ದಾರೆ, ತಾಲೂಕು ಲೆವೆಲ್ ಆಫೀಸರ್ ಇದ್ದಾರೆ, ಸೂಪರ್ವೈಸರ್ ಇದ್ದಾರೆ. ಆದರೂ ನೂರಕ್ಕೆ ಎಪ್ಪತ್ತೈದು ಪ್ರತಿಶತ ಅಂಗನವಾಡಿಗಳು ಸರಿ ಇಲ್ಲ ಅಂತ ಜನ ಬೊಬ್ಬೆ ಹೊಡಿತಾ ಇದ್ದಾರೆ.
ನೀವು ನೀವೇನು ಹಣ ಖರ್ಚು ಮಾಡಲಿಲ್ಲ, ಕೆಲಸ ಮಾಡ್ಲತ್ತಿಲ್ಲ. ನೀವು ಯೋಜನೆಗಳನ್ನು ಮಾಡ್ತೀರಿ, ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಅನುಷ್ಠಾನ ಅಧಿಕಾರಿಗಳಿಗೆ ಕೊಡ್ತೀರಿ. ಅನುಷ್ಠಾನ ಆಗಿರ್ತದೆ. ಹೇಗೆ? ಬಹಳ ವಿಚಿತ್ರ. ನಾನು ಒಂದು ಅಂಗನವಾಡಿಗೆ ವಿಸಿಟ್ ಮಾಡಿದ್ದೆ. ಒಳ್ಳೆ ಕಟ್ಟಡ ಇದೆ ಇದ್ದುದರಲ್ಲಿ. ನೀವು ದುಡ್ಡು ಕೊಟ್ಟಷ್ಟು ಒಳ್ಳೆ ಕಟ್ಟಡ ಅಂತೂ ಅಲ್ವೇ ಅಲ್ಲ, ಇದ್ದುದರಲ್ಲಿ ಒಳ್ಳೆ ಕಟ್ಟಡನೇ. ಅಲ್ಲಿ ಈ ವಿದ್ಯುತ್ ಶಕ್ತಿ ಸಲುವಾಗಿ ಫಿಟ್ಟಿಂಗ್ ಆಗಿದೆ. ಆ ಕೆಲಸ ಮಾಡಿದ ಗುತ್ತಿಗೆದಾರ ಬಿಲ್ಲು ತೆಗೆದುಕೊಂಡು ಹೋಗಿದ್ದಾರೆ, ಆದರೆ ಅದಕ್ಕೆ ವಿದ್ಯುತ್ ಶಕ್ತಿ ಸರಬರಾಜು ಮಾತ್ರ ಇಲ್ಲ. ಯಾಕೆ ಬೇಕ್ರಿ ಇದು? ಹಾ, ಆ ಫಿಟ್ಟಿಂಗ್ ಕೆಲಸ ಯಾಕೆ ಬೇಕು? ಆ ಕರೆಂಟ್ ಕೆಲಸ ಯಾಕೆ ಬೇಕು? ಸರ್ಕಾರ ದುಡ್ಡು ಯಾಕೆ ಖರ್ಚು ಮಾಡಬೇಕು? ವಿದ್ಯುತ್ ಶಕ್ತಿ ಸರಬರಾಜು ಮಾಡುವಂಗಿದ್ರೇ ಆ ಕೆಲಸ ಮಾಡಬೇಕು. ಹೀಗೆ ಬಹುತೇಕ ಕೆಲಸಗಳಿವೆ ಅಂಗನವಾಡಿಯಲ್ಲಿ. ಅಲ್ಲಿ ಕುಡಿಯೋದಕ್ಕೆ ನೀರಿಲ್ಲ. ಅಂಗನವಾಡಿ ಟೀಚರ್ಗೂ ಆಯೋಗೂ ಕೇಳಿದೆ ನಾನು, ಸರ್ ನಾವು ಅಲ್ಲಿ ಒಂದು ಬೋರ್ ಇದೆ ತೋರಿಸ್ರಿ ನನಗೆ, ಅಲ್ಲಿ ಒಂದು ಬೋರ್ವೆಲ್ ಇದೆ, ಅದರಿಂದ ನೀರು ತಂದು ಮಕ್ಕಳಿಗೆ ಕುಡಿಸ್ತೇವೆ. ನಲವತ್ತೈದು ಮಕ್ಕಳಿರ್ತಕ್ಕಂಥ ಒಂದು ಅಂಗನವಾಡಿ, ಹದಿಮೂರು ಜನ ಮಕ್ಕಳಿದ್ದವು. ನೀವು ಖರ್ಚು ಮಾಡೋದೆಷ್ಟು? ನಲವತ್ತೈದು ಜನ ಮಕ್ಕಳಿಗೆ. ಅಲ್ಲಿರೋದೆಷ್ಟು? ಹದಿಮೂರು ಜನ. ಅವರ ಊಟದ ಪರಿಸ್ಥಿತಿ ನೀವು ನೋಡಿಲ್ಲ. ಸ್ಪೆಷಲ್ ಆಗಿ ಕಲಬುರಗಿ ಜಿಲ್ಲೆಯಲ್ಲಿ ಮೊದಲು ಕಾಳು ಕೊಡ್ತಿದ್ರು, ಬೆಲ್ಲ ಕೊಡ್ತಿದ್ರು, ಶೇಂಗಾ ಕೊಡ್ತಿದ್ರು, ಎಲ್ಲ ಕೊಡ್ತಿದ್ರು. ಮಕ್ಕಳು ಸ್ವಲ್ಪ ಇದ್ದುದ್ರಲ್ಲಿ ಅದನ್ನು ಅಡುಗೆ ಮಾಡಿ ಅಲ್ಲಿರ್ತಕ್ಕಂಥವ್ರು ಹಾಕ್ತಿದ್ರು. ಈಗ ಏನಾಗಿದೆ? ಹಿಟ್ಟಾಗಿದೆ. ರೊಟ್ಟಿ ಬಿಟ್ಟು ಪಿಜ್ಜಾ_ಬರ್ಗರ್ ದಾಬಾಕ್ ಹೋಗ್ತಕ್ಕಂಥ ಕಾಲದಲ್ಲಿ ಕಾಳನ್ನು ಬಿಟ್ಟು ನೀವು ಹಿಟ್ಟನ್ನು ಕೊಟ್ಟರೆ ತಿನ್ನುವರು ಯಾರು? ಒಂದು ಕಡೆ ಕೇಳ್ಪಟ್ಟಿದ್ದಾನೆ, ಯಾವುದು ಸತ್ಯನೋ ಯಾವುದು ಸುಳ್ಳೋ ಗೊತ್ತಿಲ್ಲ. ನೀವು ಮಾಡಿರ್ತಕ್ಕಂಥ ಹಿಟ್ಟು ಪ್ರತಿಶತ ಎಂಬತ್ತರಷ್ಟು ದನಗಳಿಗೆ ತಿನ್ನಿಸಲು ರೈತರಿಗೆ ಮಾರಾಟವಾಗ್ತದೆ ಅಂತಕ್ಕಂಥ ವಿಷಯ ನನ್ನ ಗಮನಕ್ಕೆ ಬಂದಿದೆ. ಅದನ್ನು ತಾವು ಪರಿಶೀಲಿಸಿ ಕಂಡುಕೊಳ್ಬಹುದು. ಆಗ ಆ ಅಂಗನವಾಡಿಗಳಲ್ಲಿ ಅಂಗನವಾಡಿ ಮಕ್ಕಳಿಗೆ ವ್ಯವಸ್ಥೆ ಇಲ್ಲ. ಅಮ್ಮ ತಾಯೇ, ತಾವು ಕ್ಯಾಬಿನೆಟ್ ದರ್ಜೆ ಸಚಿವರು, L K G U K G ಮಾಡ್ತಾ ಇದ್ದೀರಿ, ಆಗ್ಬೋದಾ? ಯೋಜನೆ ತಪ್ಪಿಲ್ಲ, ನೀವು ಯೋಜನೆ ಮಾಡಿದ್ದಕ್ಕೆ ಒಂದು ಸಲ್ಯೂಟ್ ಇದೆ, ಆದರೆ ಅದನ್ನು ಜಾರಿಗೆ ತರುವವರು ಯಾರು? ಹ ಅದು ಯಾವ ರೀತಿ ನಡೆಸಬೇಕಂತಕ್ಕಂಥದ್ದು ಒಂದು ಏನು ಇದೆ, ಆ ಥರ ನಡೆಸಲಿಕ್ಕೆ ಯಾರಿದ್ದಾರಮ್ಮ ಇಲ್ಲಿ? ಯಾರೂ ಇಲ್ಲ. ತತ್ತಿ ನುಂಗೋರಿದ್ದಾರೆ, ಹಿಂದಕ್ಕೆ ಹಿಟ್ಟು ನುಂಗೋರಿದ್ದಾರೆ, ಬೆಲ್ಲ ನುಂಗೋರಿದ್ದಾರೆ, ಮೇಲಾಗಿ ಉಪ್ಪು ಕೂಡ ನುಂಗದವ್ರು ಇದ್ದಾರಮ್ಮ ನಿಮ್ಮ ಇಲಾಖೆಯಲ್ಲಿ. ಅದನ್ನ ನೀವೆಲ್ಲಾದರೂ ಇದನ್ನ ಕಂಡು ಹಿಡಿದು ಕ್ರಮ ತಗೊಂಡಿದ್ದೀರಾ? ಇಲ್ಲ. ಯಾಕಂದ್ರೆ ಯಾವ್ಯಾವ ಕಡೆಯಿಂದ ಯಾವ್ಯಾವ ಒತ್ತಡ, ಯಾವ್ಯಾವ ಗುದ್ದನ್ಯಾಗಿಂದ ಹಾವು ಬಂದು ಎಲ್ಲೆಲ್ಲಿ ಏನ್ತಿತ್ತವ ಇದು ಯಾರಿಗೆ ಗೊತ್ತಿಲ್ಲ. ಆ ಹಾವಿನ ಏನು ಶಕ್ತಿ ಇದೆ ಅಂತಕ್ಕಂಥದ್ದು ಎಷ್ಟೋ ಮಂದಿಗೆ ಗೊತ್ತಿದೆ, ಯಾರು ಏನು ಮಾಡ್ಲಿಕ್ಕಲ್ಲ. ಅಮ್ಮ, ತಾವು ಮಾಡಿರ್ತಕ್ಕಂಥ ಯೋಜನೆ ಬಹಳ ಚೆನ್ನಾಗಿದೆ. ದಯವಿಟ್ಟು ನೀವೇ ಸ್ವತಃ ಯಾವ ಜಿಲ್ಲೆಗೆ ಹೋಗ್ತೀರಿ, ಯಾರಿಗೂ ಹೇಳದನೆ ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ಕೊಟ್ಟಾಗ ಮಾತ್ರ ಈ ಸತ್ಯ ಹೊರಗೆ ಬರ್ತದೆ. ಕಲಬುರಗಿ ಜಿಲ್ಲಾಧಿಕಾರಿಗಳು ಕೆಲಸ ಮಾಡಿದ್ದಾರೆ, ಇಲ್ಲಿ ಅಂಗನವಾಡಿಗೆ ಹೋಗಿದ್ದಾರೆ, ಏನೋ ಒಂದು ಅಲ್ಲಿ ಕೊರತೆ ಆಗ್ತಿದೆ, ಈ ಅಂಗನವಾಡಿಗೆ ಬರ್ತೇನೆ ಅಂತ ಹೇಳ್ಬಿಡ್ತಾರೆ, ಅಲ್ಲೆಲ್ಲ ಚೆನ್ನಾಗಿರ್ತಾರೆ.
ಸರ್ಪ್ರೈಸ್ ಆಕಸ್ಮಿಕ ವಿಸಿಟ್ಗಳು ಮಾಡಬೇಕು. ಚೆನ್ನಾಗಿದ್ದರೆ ಶಬಾಷನ್ನಿ, ಒಳ್ಳೆ ಕೆಲಸ ಮಾಡಿದರೆ ಬೆನ್ತಟ್ಟಿ, ಏನು ಮಾಡದೇ ಇದ್ದರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳದಿದ್ದರೆ ಈ ರಾಜ್ಯ ಯಾವ ಕಾಲಕ್ಕೂ ಉದ್ಧಾರ ಆಗೋದಿಲ್ಲ. ಭಾಳ ಮಸ್ತ್ ರೀ ಅಂಗನವಾಡಿ ಕಟ್ಟಡ ಶಿಸ್ತು ರೀ. ಆದ್ರೆ ಅಂಗನವಾಡಿಯಲ್ಲಿ ಆ ಮಕ್ಕಳಿಗೆ, ಗರ್ಭಿಣಿಯರಿಗೆ ಏನು ಕೊಡ್ತಿರಲ್ಲ ಪೌಷ್ಟಿಕಾಹಾರ, ಅದನ್ನು ನೆಲದ ಮೇಲೆ ಹಾಕಿ ಗ್ಲಾಸಿಂದ ಅಳೆದು ಕೊಡೋದು ಇದೆ ಅಮ್ಮ. ಇದನ್ನು ನಿಮ್ಮ ನಿಮ್ಮ ಗಮನಕ್ಕೆ ಬರಲಿ ಮಾನ್ಯ ಮೇಡಮ್ ಅವರೇ, ಹೆಬ್ಬಾಳ್ಕರ್ ಮೇಡಮ್ ಅವರೇ, ನೀವು ಭಾಳ ಆ್ಯಕ್ಟಿವ್ ಮಂತ್ರಿಗಳಿದ್ದೀರಿ. ಆದರೆ ನೀವು ತಳಮಟ್ಟಕ್ಕೆ ಬರ್ತಾ ಇಲ್ಲ, ಮೇಲ್ಮಟ್ಟದ ವಿಚಾರ ಮಾಡ್ತಾ ಇದ್ದೀರಿ. ಆ ನಂತರ ಇನ್ನೊಂದು ಪ್ರಕರಣ, ಅಲ್ಲಿರ್ತಕ್ಕಂಥ ಕೆಲವು ಸಿಬ್ಬಂದಿಗಳು ಅಲ್ಲಿ ಇರ್ತಕ್ಕಂಥ ಕಾಳನ್ನು ತೆಗೆದುಕೊಂಡು ಹೋಗುವಾಗ ಊರು ಜನರು ಬೆನ್ನತ್ತಿದಾಗ ಅಲ್ಲೇ ಚೆಲ್ಲಿ ಓಡ್ ಹೋಗಿದ್ದ ಘಟನೆಗಳಿವೆ. ಇವೆಲ್ಲ ನಿಲ್ಲಿಸಬೇಕು. ನೀವು ಕೊಡ್ತಕ್ಕಂಥ ಏನು ಯೋಜನೆ ಇದೆ, ಏನು ಆಹಾರ ಇದೆ, ಅದನ್ನು ಮಕ್ಕಳಿಗೆ ಮುಟ್ಟುವಂತೆ ಮಾಡಿದರೆ ನಿಮಗೆ ಬಹಳ ಪುಣ್ಯ ಬರುತ್ತೆ, ನಿಮ್ಮ ಮಕ್ಕಳಿಗೂ ಒಳ್ಳೆಯದಾಗುತ್ತೆ. ದಯವಿಟ್ಟು ಹಿಟ್ಟನ್ನು ಕ್ಯಾನ್ಸಲ್ ಮಾಡಬೇಕು, ಒಳ್ಳೆಯ ಕಾಳುಗಳ ಒಂದು ಆಹಾರವನ್ನು ಮಕ್ಕಳಿಗೆ ಕೊಡಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಜೊತೆಗೆ ಎಲ್ಲ ಅಂಗನವಾಡಿ ಕೇಂದ್ರಗಳಿಗೂ ತತ್ತಿಯನ್ನು ಕೊಡ್ತೀರಿ ನೀವು. ತತ್ತಿ ಇಟ್ಕೊಳ್ಳೋಕೆ ಅಲ್ಲಿ ಏನೂ ಕೊಡೋದಿಲ್ಲ, ಅವ್ರು ಇಟ್ಟು ಹೋಗ್ತಾರೆ. ಕೆಲವೊಂದು ಕಡೆ ಹಾವು ತಿಂದಿದ್ದು ಉಂಟು. ಆದ್ದರಿಂದ ಎಲ್ಲ ಅಂಗನವಾಡಿ ಕೇಂದ್ರಗಳಿಗೆ ನೀವು ತತ್ತಿಯನ್ನು ಸ್ಟಾಕ್ ಮಾಡೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಬೇಕಂತ ಮಾತನ್ನು ನಾನು ನಿಮ್ಮ ಮುಖಾಂತರ ಹೇಳ್ತೀನಿ. ಇವತ್ತಿನ ಮಕ್ಕಳು ನಾಳೆ ನಾಡಿನ ನಾಗರಿಕರು, ಅಂತಹ ಮಕ್ಕಳಿಗೆ ಇಂಥ ಸ್ಥಿತಿ ಬರಬಾರದು. ತಾವು ಮಾಡಿದ ಯೋಜನೆಗಳನ್ನು ಪ್ರಖರವಾಗಿ ಜಾರಿಗೆ ತರಲು ತಾವು ಒಳ್ಳೆಯ ಒಂದು ಯೋಜನೆಯನ್ನು ಹಾಕೊಳ್ತೀರಿ ಅಂತಕ್ಕಂಥ ಒಂದು ನಂಬಿಕೆಯಿಂದ ಈ.